ನಮಸ್ಕಾರ. ನಮ್ಮದು ಸಿದ್ದಾಪುರ ಗ್ರಾಮ, ಕಾರಡಿ ತಾಲೂಕು, ಕೊಪ್ಪಳ ಡಿಸ್ಟಿಕ್ಕು. ಹಗಲು ವೇಷಧಾರಿಗಳು ನಾವು. ಬೇಡ ಬುಡಗ ಜಂಗಮದವರು, ಕಲಾವಿದರು. ಈ ಗ್ರಾಮಕ್ಕೆ, ಬಸಾಪುರ ಗ್ರಾಮಕ್ಕೆ ಬಂದಿದ್ದೇವೆ. ಮಲ್ಲಯ್ಯ ಇವರ ಹೆಸರು, ಇವರ ಹೆಸರು ರಾಮಯ್ಯ, ನಮ್ಮ ಹೆಸರು ಲಿಂಗರಾಜು, ಇವರ ಹೆಸರು ಜಂಬಣ್ಣ, ಇವರ ಹೆಸರು ಮಾರ್ಯಪ್ಪ, ಇವರ ಹೆಸರು ಕಾಂತಪ್ಪ, ಇವರ ಹೆಸರು ರಾಮಚಂದ್ರ, ಇವರು ಮಲ್ಲೇಶನವರು. ಒಂದು ಗ್ರೂಪ್ ಆಗಿ ನಾವು ಅಲೆಮಾರಿಗಳಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂತ ಹಳ್ಳಿ ಹಳ್ಳಿ, ಗ್ರಾಮ ಗ್ರಾಮದಲ್ಲಿ ಹೋಗಿ ನಮ್ಮ ವೇಷಭೂಷಣಗಳನ್ನು ಧರಿಸಿ ನಮ್ಮ ವಿದ್ಯೆಯನ್ನು, ನಮ್ಮ ಸಂಗೀತವನ್ನು, ನಮ್ಮ ಕಲೆಯನ್ನು ಎಲ್ಲರ ಜನರಿಗೆ ತಿಳಿಸುವಂತ ಕಾರ್ಯಕ್ರಮ ನಾವು ನಡೆಸಿಕೊಳ್ಳುತ್ತಾ ಬಂದಿದ್ದೇವೆ. 11ನೇ ಶತಮಾನದಿಂದ ನಮ್ಮ ಕಾರ್ಯಕ್ರಮ ನಡೆಸ್ಕೊಂತ ಬಂದಿದ್ದೇವೆ. ಇದುವರೆಗೂ ನಮಗೆ ಬಹುರೂಪಿ ಚೌಡಯ್ಯ ನಮ್ಮ ಗುರು ಹಿರಿಯರು, ಗುರು ಸಂಘದವರು ನಮಗ ಅವರೇ ನಮ್ಮ ದೈವ ಗುರುಗಳು. ನಾವು ಅಲೆಮಾರಿಗಳು, ಬುಡಗ ಜಂಗಮ ಕಲಾವಿದರು. ಈಗ ವಚನವನ್ನು ಪ್ರಾರಂಭವಾಗ್ತದೆ.
ಪ್ರಾಣಿಗ ಮರಣದ ಭಯ, ಮನಕ್ಕೆ ಮುದಿತನದ ಭಯ. ಪ್ರಾಣಿಗ ಮರಣದ ಭಯ, ಮನಕ್ಕೆ ಮುದಿತನದ ಭಯ. ಸಿರಿತನಕ್ಕೆ ಸರ್ಕಾರದ ಭಯ, ಸಜ್ಜನರಿಗೆ ದುರ್ಜನರ ಭಯ, ರಾಜರಿಗೆ ದೂರ ಮಂತ್ರಿಗಳ ಭಯ, ಸೈನ್ಯಕ್ಕೆ ಶತ್ರುಗಳ ಭಯ, ರೋಗಿಗೆ ಸುಂದರಿಯ ಭಯ, ಸತ್ತವನಿಗಿನ್ನು ಯಾವ ಭಯವಿಲ್ಲವೆಂದಾದ ನಮ್ಮ ಸೊನ್ನಲಿಗೆ ಸಿದ್ದರಾಮೇಶ್ವರ. ನೆರೆಕೆನ್ನಿಗೆ ತೆರೆಗಲ್ಲಕ್ಕೆ, ನೆರೆಕೆನ್ನಿಗೆ ತೆರೆಗಲ್ಲಕ್ಕೆ ಈ ಶರೀರ ಗೂಡು ಹೋಗದ ಮುನ್ನ, ಅಲ್ಲಿ ಹೋಗಿ ಬೆನ್ನು ಬಾಜನ್ನರಿಗಾಗದ ಮುನ್ನ, ಕಾಲು ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಳಿಯದ ಮುನ್ನ, ಮುಟ್ಟು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ, ನಮ್ಮ ಕೂಡಲ ಸಂಗಮ ದೇವ.
ಭೂಮಿಗೆ ಕರಿಕೆಯ ಮೂಲವಯ್ಯ, ಸಸಿಗಳಿಗೆ ಕ್ರಿಮಿಗಳ ಮೂಲವಯ್ಯ. ಭೂಮಿಗೆ ಕರಿಕೆಯ ಮೂಲವಯ್ಯ, ಸಸಿಗಳಿಗೆ ಕ್ರಿಮಿಗಳ ಮೂಲವಯ್ಯ, ಪಶುಗಳಿಗೆ ಕಿಸಿಬಿಸಿಯ ಮೂಲವಯ್ಯ, ಸುಗಂಧ ಪುಷ್ಪಗಳಿಗೆ ಭ್ರಮರಗಳ ಮೂಲವಯ್ಯ, ಧಾರಿಕಾರರಿಗೆ ಚೋರರ ಮೂಲವಯ್ಯ, ತಪಸ್ವಿಗಳಿಗೆ ಮನ ಚಂಚಲವೇ ಮೂಲವಯ್ಯ, ಬಡತನಿಗೆ ಆತ್ಮತ್ನ ಮೂಲವಯ್ಯ, ದೇವತರಿಗೆ ರಾಕ್ಷಸರ ಮೂಲವಯ್ಯ, ಶಿವಶರಣರಿಗೆ ಪಾಪಿಗಳ ಮೂಲವಯ್ಯ, ಪಾಪಿಗಳಿಗೆ ಯಮರಾಜನ ಮೂಲವಯ್ಯ. ಇಂಥ ಪಾಶವನ ಗಿಡಿಸಿ ಶಿವಯೋಗದಲ್ಲಿ ಸಲ್ಲುವೆ ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ.
ಆತ್ಮಳಿದ ಮೇಲೆ ವಿಧೇಯ ಅಗ್ನಿಯ ಪಾಲು, ಆತ್ಮಳಿದ ಮೇಲೆ ವಿಧೇಯ ಅಗ್ನಿಯ ಪಾಲು, ಮುಖದಿಟ್ಟ ದೈವವೆಲ್ಲ ಧರಣಿಯ ಪಾಲು, ಮಕ್ಕಳಿಗಾಗಿ ಬೆಳೆಸಿದ ಪಿಂಡವೆಲ್ಲ ಕಾಗಿಗಳ ಪಾಲು, ಎಣದ ಮೇಲೆ ಇರುವ ವಸ್ತ್ರಾಭರಣವೆಲ್ಲ ಅಗಸನ ಪಾಲು, ಅರೆದು ವಿಚಾರಿಸಿದರು ಈ ಜೀವ ಯಮನ ಪಾಲು. ನೀನು ಮಾಡಿದ ಪಾಪ ಪುಣ್ಯಗಳೆರಡು ಬರಿತಿರ್ಪಾವಯ್ಯ ನಮ್ಮ ಕೂಡಲ ಸಂಗಮ ದೇವ. ಭೋಗ ಭಾಗ್ಯವಿಲ್ಲದ ರಾಜ, ಭೋಗ ಭಾಗ್ಯವಿಲ್ಲದ ರಾಜ, ತ್ಯಾಗವಿಲ್ಲದ ಸ್ವಾಮಿಯು, ಜಾತಿಗೆ ಸಂಪಿಗಿಲ್ಲದ ವನವು, ಬೆಳಕಿಲ್ಲದ ಮಂದಿರವು, ನೀರಿಲ್ಲದ ಸರೋವರ, ಪಂಡಿತರಿಲ್ಲದ ಸಭೆಯು, ಭಕ್ತಿವಿಲ್ಲದ ದೇಶವಿದ್ದ ವೀರನ ಜನ್ಮ, ದೇವರಿಲ್ಲದ ಗುಡಿಯು, ತ್ರಿಪುಂಡಧಾರಣವಿಲ್ಲದ ಹಣೆಯು, ಶಿವಾಲಯವಿಲ್ಲದ ಗ್ರಾಮ, ಶಿವಾರ್ತನವಿಲ್ಲದ ಮಾನವನ ಜನ್ಮ ಏತಕ್ಕೂ ಬೇಡವೆಂದಾದ ನಮ್ಮ ಗದುಗು ಚಿಕ್ಕಮಣ್ಣೂರು.
ಈ ಸಂಸಾರವೆಂಬ ಮರ್ಕಟ ನಾಟಕವೊಮ್ಮೆಚ್ಚದಿರು ಮಾನವ, ಈ ಸಂಸಾರವೆಂಬ ಮರ್ಕಟ ನಾಟಕವೊಮ್ಮೆಚ್ಚದಿರು ಮಾನವ. ಹುಚ್ಚ ಬಚ್ಚಲಿ ಎಂಬ ಕುಕ್ಷೋಳು ಪುಟ್ಟಿ 84 ಲಕ್ಷ ಯೋನಿಯೊಳಗೆ ಹುಟ್ಟಿ ಎಲುಬಿನ ಅಂದರ ನರಗಳು ಬಿಗಿಯುವ ತೊಗಲಿನ ಹೊದುಕೆ ರೋಮಕ ಸಮತ್ಯ ಮಾಂಸದಲ್ಲಿ ತುಂಬಿದ ಈ ದುರ್ಗಂಧದ ಶರೀರವೊಮ್ಮೆಚ್ಚದಿರು ಮಾನವ. ಬಿಡು ಕಾಮ, ಬಿಡು ಕ್ರೋಧ, ಬಿಡು ಮೋಹ, ಬಿಡು ಮದ ಮತ್ಸರಿಯ ಅಹಂಕಾರವಂ ಬಿಡು. ತನುವನ್ನು ಬಿಟ್ಟು ಹೋಗುವಾಗ ಎತ್ತಿ ಹೊರಗಾಕು ಎನ್ನುವರು. ಕಸಕ್ಕಿಂತ ಕಡೆಯಾಯಿತು ಈ ದೇಹವು. ಸತಿಯರ ಪುತ್ರರ ಮಿತ್ರರು ಸಕಲ ಬಂಧುಗಳಿದ್ದೇನು ಮಾಡುವರು? ಮೃತ್ಯು ದೇವತೆ ಬಂದು ನಿನ್ನನ್ನು ಸೆಳೆವಾಗ ಜಾತ್ರೆ ಜನರಿದ್ದೇನು ಮಾಡುವರು? ಯಮನ ದೂತರು ಬಂದು ಮಮತ ಇಲ್ಲದ ಪಾಶವನ್ನು ತಗುಲು ಹಾಕಿ ನಿನ್ನ ಪ್ರಾಣವನ್ನು ಸೆಳೆವಾಗ ನಿನ್ನ ನೀನು ತಿಳಿದು ನೋಡು ಮನವೇ. ಪುರಂದರ ವಿಠಲ ನಾಮ ಸಂಕೀರ್ತನೆಯ ಪಾಡು ಮನವೇ, ಆಡು ಮನವೇ, ಪಾಡು ಮನವೇ. ಬಾರ.
ಆತ್ಮ ಅಳಿದ ಮೇಲೆ ದಯಕರುಣ ತುಂಬಿದ ಹೃದಯವಿದು ದೇವಾಲಯ, ದಯಕರುಣ ತುಂಬಿದ ಹೃದಯವಿದು ದೇವಾಲಯ. ಪ್ರೀತಿ ಶ್ವಾಸಗಳಿಂದ ನಗುತ್ತಿರುವ ಈ ಮನೆಯ ಸ್ವರ್ಗ, ಆನಂದದಿಂದ ನಲೆದಾಡುತ್ತಿರುವ ಸಂಸಾರವೇ ನಂದ ಗೋಕುಲ. ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ಭಯವಿರಬೇಕು ಗುರುಲಿಂಗ ಜಂಗಮರಲ್ಲಿ, ನಯವಿರಬೇಕು ನಡೆನುಡಿಗಳಲ್ಲಿ. ಇಂಥವ ಷಡ್ಗುಣವನ್ನಳೆದು ಆತ ನಿಜ ಶರಣ ಕಂಡೇಶ್ವರ.
ಎಲೆಯವಾದ ಮರವೂತು ಫಲವಾದ ತೆರೆನಂತೆ, ಎಲೆಯವಾದ ಮರವೂತು ಫಲವಾದ ತೆರೆನಂತೆ, ಸಿರಿಯಾದೊಡೇನು ಶಿವಭಕ್ತಿವಿಲ್ಲದ ನಕ್ಕರಯ್ಯ, ಫಲವಾದೊಡೇನು ಹಾವು ಮೆಕ್ಕೆಯ ಕಾಯಿ, ಕುಲವಿಲ್ಲದ ನರರು ಬೆಲ್ಲಿದ್ದೊಡೇನು ಬಚ್ಚಲ ನೀರು ತಿಳಿಯಿದ್ದು ಫಲವೇನು, ಹವಗುಣಗಳ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವನ ದೇವನ.
ಭಕ್ತಿ ಭಂಡಾರಿ ಬಸವಣ್ಣ ತೆರೆಸಿದೆ ನೀನು ಜ್ಞಾನದ ಕಣ್ಣ. ಭಕ್ತಿ ಭಂಡಾರಿ ಬಸವಣ್ಣ ತೆರೆಸಿದ ನೀನು ಜ್ಞಾನದ ಕಣ್ಣ. ಅಣ್ಣರಲ್ಲಿ ಅಣ್ಣ ನೀನು ಹಿರಿಯಣ್ಣ, ಅಣ್ಣರಲ್ಲಿ ಅಣ್ಣ ನೀನು ಹಿರಿಯಣ್ಣ.
ಅಣ್ಣರಲ್ಲಿ ಅಣ್ಣ ನೀನು ಹಿರಿಯಣ್ಣ,
ಸುಜ್ಞಾನದ ಬೆಳಕು ತೋರಿದ ಜಗದಣ್ಣ, ಸುಜ್ಞಾನದ ಬೆಳಕು ತೋರಿದ ಜಗದಣ್ಣ. ಭಕ್ತಿ ಭಂಡಾರಿ ಬಸವಣ್ಣ ತೆರೆಸಿದ ನೀನು ಜ್ಞಾನದ ಕಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ. ಆ ನೀ ಕಟ್ಟಿದ ಕಲ್ಯಾಣಪುರ ಪುನೀತವಾಯಿತು, ನೀ ಕಟ್ಟಿದ ಕಲ್ಯಾಣಪುರ
ನೀ ಕಟ್ಟಿದ ಕಲ್ಯಾಣಪುರ ಪುನೀತವಾಯಿತು.
ನೀ ಮೆಟ್ಟಿದ ಈದರೆ ಧನ್ಯವಾಯಿತು, ನೀ ಮೆಟ್ಟಿದ ಈದರೆ ಧನ್ಯವಾಯಿತು. ನೀ ಹುಟ್ಟಿದ ಭಾಗ್ಯವಾಡಿ ನಿನ್ನ ಸ್ಮರಿಸಿತು, ನೀ ಹುಟ್ಟಿದ ಭಾಗ್ಯವಾಡಿ ನಿನ್ನ ಸ್ಮರಿಸಿತು. ನೀ ಕೊಟ್ಟ ವಚನ ಮನ ತಣಿಸಿತು, ನೀ ಕೊಟ್ಟ ಮನ ತಣಿಸಿತು.
ವಚನ
ಭಕ್ತಿ ಭಂಡಾರಿ ಬಸವಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ. ಭಕ್ತಿ ತಪವ ಮುಕ್ತಿಯ ನಿಲವ ತೋರಿಸಿದ, ಭಕ್ತಿ ತಪವ ಮುಕ್ತಿಯ ನಿಲವ ತೋರಿಸಿದ, ಅಣಿಯಲ್ಲಿ ಭಸ್ಮ ಧರಿಸಿ ಬೆಳಕು ಚೆಲ್ಲಿದಾತ, ಅಣಿಯಲ್ಲಿ ಭಸ್ಮ ಧರಿಸಿ ಬೆಳಕು ಚೆಲ್ಲಿದಾತ, ಆ ಜಂಗಮರ ಸೇವೆಯಲ್ಲಿ ತೃಪ್ತಿ ಪಡೆದಾತ, ಜಂಗಮರ ಸೇವೆಯಲ್ಲಿ ತೃಪ್ತಿ ಪಡೆದಾತ, ಲಿಂಗ ಸಂಗತಿ ಬೆರೆತು ಸ್ವರ್ಗ ಕಂಡಾತ, ಲಿಂಗ ಸಂಗತಿ ಬೆರೆತು ಸ್ವರ್ಗ ಕಂಡಾತ. ಭಕ್ತಿ ಭಂಡಾರಿ ಬಸವಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ. ಆ ಕೂಡಲ ಸಂಗನ ಸೇವೆ ಮಾಡುತ್ತಾ ಶಿವನ ಕಂಡೆ, ಕೂಡಲ ಸಂಗನ ಸೇವೆ ಮಾಡುತ್ತಾ ಶಿವನ ಕಂಡೆ, ಮನ ಕುಲಕ್ಕೆ ಲೇಸನು ಬಯಸಿ ಜೀವ ತೇದೆ, ಮನ ಕುಲಕ್ಕೆ ಲೇಸನು ಬಯಸಿ ಜೀವ ತೇದೆ. ಆ ವಚನದಾರಿಯ ಜ್ಞಾನಾಮೃತ ಉಣಿಸಿದ ವೀರಶೈವ ಮತದ ಮಹಿಮೆ ಜಗಕ್ಕೆ ಸಾರಿದೆ, ವೀರಶೈವ ಮತದ ಮಹಿಮೆ ಜಗಕ್ಕೆ ಸಾರಿದೆ. ಭಕ್ತಿ ಭಂಡಾರಿ ಬಸವಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ, ತೆರೆಸಿದ ನೀನು ಜ್ಞಾನದ ಕಣ್ಣ, ಜ್ಞಾನದ ಕಣ್ಣ.
ಶರಣು ಶರಣಾರ್ಥಿ.